ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ದಲಿತ ಸಂಘಟನೆಗಳು, ಅಹಿಂದ ಸಂಘಟನೆಗಳು ಅಮಿತ್ ಶಾ ಏನೋ ಹೇಳಿದ್ರು, ನಮ್ಮ ಬಾಯ ಬಾಬಾ ಸಾಹೇಬರು ನಮ್ಮ ಸಂವಿಧಾನದ ಬಗ್ಗೆ ಅಂತ ಬಂದ್ ಮಾಡಿದ್ರಲ್ಲ. ಈಗ ಕಾಂಗ್ರೆಸ್ ಅಧ್ಯಕ್ಷೆ ಆದಂಥ ಶ್ರೀಮತಿ ಸೋನಿಯಾ ಗಾಂಧಿ ನಿಕಟಪೂರ್ವ, ಈಗಿಲ್ಲ ಅವರು. ಸೊ ಇವರು ದಲಿತ ಮಹಿಳೆಗೆ ಅವಮಾನ ಮಾಡ್ತಾರೆ. ಪೂರ್ ಲೇಡಿ, ಅವ್ರಿಗೇನೂ ಗೊತ್ತಿಲ್ಲ, ಸುಮ್ಮನೆ ಓದ್ತಾರೆ, ಒಬ್ಬ ಬಡ ಮಹಿಳೆ ಅಂತ ಅವಮಾನ ಮಾಡ್ತಾರೆ. ದಲಿತ ಮಹಿಳೆನ ರಾಷ್ಟ್ರದ ಅಧ್ಯಕ್ಷನ ಈ ಥರ ಅವಮಾನ ಮಾಡಿ ಇನ್ನೂ ಇವರು ದಲಿತ ಸಂಘಟನೆಗಳು ಎಲ್ಲಿ ಹೋಗಿದ್ದಾವೆ, ಏನು ಮಾಡ್ತಾ ಇದ್ದಾರೆ? ಕಡುಬು ತಿಂತಾ ಇದ್ದಾರಾ? ಬೇರೆದಕ್ಕೆಲ್ಲ ಎದ್ದು ಬರ್ತೀರಲ್ಲಪ್ಪ, ಅಟ್ಲೀಸ್ಟ್ ಪತ್ರಿಕಾಗೋಷ್ಠಿ ಮಾಡಿ ಖಂಡಿಸ್ಲಿಲ್ವಲ್ಲ ಮಳವಳ್ಳಿ ಮಹಾದೇವ ಸ್ವಾಮಿ ಅವರೇ. ದಲಿತ ರಾಮಯ್ಯನವರು ಅಂತ ಬಿರುದು ಕೊಟ್ರಿ, ಅದೇ ದಲಿತ ರಾಮಯ್ಯನವರು ಅವಳು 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 ಮದುವೆ ಏನೋ ಗಂಡ ಸತ್ತಿರೋರು ಗಂಡ ಸತ್ತಿರೋರು ಅಂತ ಅವಮಾನ ಮಾಡಿದ್ರು. ಆವಾಗಲೂ ನೀವು ಮಾತಾಡಲಿಲ್ವಲ್ಲ, ನಿಮ್ಮ ಉದ್ದೇಶ ಏನು? ಕಾಂಗ್ರೆಸ್ ಪಕ್ಷದವರು ನಿಮಗೆ ಏನೇ ಅವಮಾನ ಮಾಡಿದ್ರು ಅದನ್ನು ನೀವು ಸೈರ್ಸ್ಕೊಳ್ತೀರಾ ಅಂತನಾ? ಅಂತ ಬಾಬಾ ಸಾಹೇಬ್ರು ಅಂತ ಹೇಳೋ ಅಂತ ನೀವು ಸ್ವಾಭಿಮಾನವ ಇಲ್ವಾ ನಿಮಗೆ? ಸ್ವಾಭಿಮಾನ ಅನ್ನೋದು ನಿಮ್ಮಲ್ಲಿ ಇದ್ದಿದ್ದೇ ಆದರೆ ನೀವು ಒಂದು ಪಕ್ಷನ ಬೆಳೆಸಿ ನೀವು ನಿಮ್ಮ ಎಮ್ ಎಲ್ ಎಗಳನ್ನ ಗೆಲ್ಲಿಸ್ಕೊಂಡು ಬನ್ನಿ. ನಾನು ದಲಿತ ಸಂಘಟನೆಗಳಿಗಾಗಲಿ, ಮಹಾದೇವ ಸ್ವಾಮಿ ಅವ್ರಿಗಾಗಲಿ, ಅಥವಾ ಅಹಿಂದ ಅವರು ಯಾರೋ ನಮ್ಮ ಶಿವರಾಮ ಕೈ ಕತ್ತರಿಸ್ತೀನಿ ಅಂತ ಹೇಳಿದ್ರಲ್ಲಪ್ಪ, ನಿಮ್ಮ ರಿಸರ್ವೇಷನ್ ಈಗ ದಲಿತ ಮಹಿಳೆಗೆ ಅವಮಾನ ಆಗಿದೆಯಲ್ಲ, ಸೋನಿಯಾ ಗಾಂಧಿ ಅವರು ಬಾಯಿ ತುಂಬ ಮುತ್ತುರತ್ನಗಳನ್ನ ಹೇಳಿದಾರಲ್ಲ, ಇದಕ್ಕೆ ನೀವು ಏನು ಕಟ್ ಮಾಡ್ತೀರಾ? ನಾಲ್ಗೆ ಕಟ್ ಮಾಡ್ತೀರಾ ಅಥವಾ ಏನು? ನೀವು ಅಟ್ಲೀಸ್ಟ್ ನಿಮಗೆ ಮಿನಿಮಮ್ ನೈತಿಕತೆ ಇದ್ದರೆ ದಲಿತ ಸಂಘಟನೆಗಳೇ ನೀವು ಎದ್ದೇಳಿ ಬಂದ್ ಮಾಡಿ. ಇವಾಗ ಯಾಕೆ ಬಂದ್ ಮಾಡ್ತಾ ಇಲ್ಲ? ಸೊ ಹಂಗಾರೆ ನಿಮ್ಗೆ ಕಾಂಗ್ರೆಸ್ಸು ಏನು ಮಾಡಿದ್ರು, ಏನು ಬೈದ್ರು, ಏನು ಅವಮಾನ ಮಾಡಿದ್ರು ನಿಮಗೆ ಸರಿನಾ? ಹಾಂ, ನಾನು ಕೇಳೋದು ದಲಿತ ಸಂಘಟನೆಗಳಿಗೆ, ನೀವು ಓಟ್ ಹಾಕಿ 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 ಅವ್ರನ್ನ ಗೆಲ್ಸಿದಿರಲ್ಲ, ಎಷ್ಟು ಜನ ದಲಿತರನ್ನ ಸಿ ಎಂ ಮಾಡಿದ್ದಾರೆ? ಇವ್ರ ಯೋಗ್ಯತೆಗೆ ಪರಮೇಶ್ವರ್ಗೆ ಅವಕಾಶ ಇತ್ತು, ಮಾಡಿಲ್ಲ. ಅಟ್ಲೀಸ್ಟ್ ಇವಾಗಲಾದ್ರೂ ಏನಾರು ಅವಕಾಶ ಇದ್ದರೆ ಸಿದ್ದರಾಮಯ್ಯ ಬಿಡಲ್ಲ, ಅದು ಬೇರೆ, ಈ ಸರ್ಕಾರನೇ ಬಿದ್ದೋಗುತ್ತೆ, ಅದು ಗೊತ್ತು ನಮಗೆ. ಏನಾರು ಅವಕಾಶ ಇದ್ದರೆ ದಯಮಾಡಿ ಮಾಡಿ. ಇದೇ ಶ್ರೀನಿವಾಸ್ ಪ್ರಸಾದ್ನ ನೀವು ಮಂತ್ರಿಗಿರಿಯಿಂದ ತೆಗೆದಾಗ ಒಬ್ಬಾರು ಒಂದು ಗಡೆ ಸಂಘಟನೆನೂ ಏನೋ ಚಳುವಳಿ ಮಾಡಲಿಲ್ಲ. ಅವ್ರ ಬದಲಿಗೆ ಖರ್ಗೆ ಕೊಟ್ಟರು. ಖರ್ಗೆ ಅವ್ರ ಕಾಲ್ದುಳ್ಗೂ ಸಮ ಇಲ್ಲ, ಅಥವಾ ಅವ್ರಿಗೇನು ಸಮನೇ ಇಲ್ಲ. ಶ್ರೀನಿವಾಸ್ ಪ್ರಸಾದ್ ಟಾಲರ್ ಆಯಿತಾ, ಅವರು ಈವನ್ ಖರ್ಗೆಗೂ ಒಂದು ಕೈ ಮಿಗಿಲಾಗಿ ಬೆಳೆದಿದ್ದಂಥ ಒಬ್ಬ ದಲಿತ ನಾಯಕಂಗೆ ಇಷ್ಟೆಲ್ಲ ಅವಮಾನ ಮಾಡಿದಂಥ ಕಾಂಗ್ರೆಸ್ ಪಕ್ಷನ ನೀವು ಇನ್ನೂ ಸಪೋರ್ಟ್ ಮಾಡ್ತೀರಾ, ಇನ್ನೂ ನೀವು ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ತೀರಾ ಅಂದರೆ ನಿಮಗೆ ಸ್ವಾಭಿಮಾನ ಇಲ್ವಾ? ಆಯಿತು, ಸ್ವಾಭಿಮಾನ ಅದೆಲ್ಲ ಓಕೆ. ಅಮಿತ್ ಶಾ ಮಾತಾಡಿದಾಗ ನೀವು ಬಂದ್ ಮಾಡಿದ್ರಲ್ಲ, ಈಗೆಲ್ಲ ಹೋಗಿದ್ದೀರಾ? ನಿಮಗೆ ಜೋಶ್ ಇಲ್ವಾ? ನಿಮಗೆ ದಮ್ಮು ತಾಕತ್ತಿಲ್ವಾ? ಅಥವಾ ನೀವು ಕಾಂಗ್ರೆಸ್ ಅವ್ರಿಗೆ ಅಡಿಯಾಳಾಗಿರ್ಬೇಕು, ಅಥವಾ ಇಲ್ಲ ನೀವು ಅಡ್ಜಸ್ಟ್ಮೆಂಟ್ ಇರಬೇಕು, ನೀವೇನಾರ ಹೇಳಿ ನಾವೇನು. ಸೊ ದಯವಿಟ್ಟು ದಲಿತ ಮಹಿಳೆಗೆ ಅವಮಾನ ಆಗಿದೆ, ದಲಿತ ಸಂಘಟನೆಗಳೇ ಅಟ್ಲೀಸ್ಟು ಈಗಲಾದ್ರೂ ಒಂದು ಪತ್ರಿಕಾಗೋಷ್ಠಿ ಕರೆದು ನೀವು ಏನು ಮಾಡಿ ಖಂಡಿಸಿ. ಇಲ್ಲ ಅಂದರೆ ದಲಿತ ಈಗಾಗಲೇ ಚದ್ರಿದ ಚದ್ರಿದವೆ ಮತಗಳು. ನಾರಾಯಣ ಸ್ವಾಮಿ ಅಂತವರು, ಇವರು ಯಾರು ಮಹೇಶ್ ಅಂತವರು ಎಲ್ಲ ಅವರು ವಿಚಾರವಾದಿಗಳೇ, ಎಲ್ಲರೂ ಬಂದಿದ್ದಾರೆ. ಒಂದು ಇಪ್ಪತ್ತೈದು ಪರ್ಸೆಂಟು ಬಿ ಜೆ ಪಿಗೂ ಬರುತ್ತೆ. ಮುಂದಿನ ದಿನಗಳಲ್ಲಿ ಅದು ಕಂಪ್ಲೀಟಾಗಿ ಬರುತ್ತೆ. ನೀವು ಬಂದ್ ಮಾಡ್ತೀರಿ, ಏನೋ ಅಂದ್ಬಿಟ್ರೆ ಏನೋ ಮಾಡ್ತೀರಿ. ಇವಾಗೆಲ್ಲ ಹೋಗಿದ್ದೀರಿ ದಲಿತ ಸಂಘಟನೆ? ಒಬ್ಬರು ಕಮಕ್ ಕಿಮಕ್ ಅಂತ ಇಲ್ವಲ್ಲಪ್ಪ. ಹಾಂ, ಖರ್ಗೆ ಅವರೇ ಎಲ್ಲೋಗಿದ್ದೀರಿ? ದಲಿತ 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 ಅಂತ ಕರಿಬೇಡ್ರಿ ಅನ್ನೋ ನರೇಂದ್ರ ಸ್ವಾಮಿ ಅವರೇ ಎಲ್ಲೋಗಿದ್ದೀರಿ? ಹಾಂ, ಅದಾದಮೇಲೆ ಯಾರು ನಮ್ಮ ಮಹಾದೇವಪ್ಪ ಏನೋ ಪ್ರ ಪ್ರಶ್ನಿಸದೆ ಒಪ್ಪಬೇಡಿ ಏನೋ ಬರ್ಸಿದ್ರಲ್ಲಪ್ಪ ಎಲ್ಲ ಇದರಲ್ಲೂ, ಕೈ ಮುಗಿದು ಒಳಗೆ ಬಾ, ಇದು ಜ್ಞಾನ ದೇಗುಲವಿದು ಅನ್ನೋದಕ್ಕೆ ನೀವೇನೋ ತಗೊಂಡೋಗಿ ಮಾಡಿದ್ರಲ್ಲ, ಆಯಿತು ಪ್ರಶ್ನಿಸದೆ ಈಗ ಪ್ರಶ್ನೆ ಮಾಡಿ ಮಹಾದೇವಪ್ಪನವರೇ, ಯಾಕೆ ಬಾಯಿ ಮುಚ್ಕೊಂಡಿದ್ದೀರಿ? ಸೋನಿಯಾ ಗಾಂಧಿ ನಿಮ್ಮ ಅಧ್ಯಕ್ಷ ಅಂತನಾ? ಎಲ್ಲೋಗಿದ್ದೀರಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ? ಸೊ ದಯವಿಟ್ಟು ಡ್ಯುಯಲ್ ಕ್ಯಾರೆಕ್ಟರಿಸ್ಟಿಕ್ಸ್ನ ಬಿಟ್ಟು ಒಂದು ಯಾವುದೋ ಒಂದು ಸಮೂ ಒಂದು ಪಕ್ಷಕ್ಕೆ ನೀವು ಅಡಿಯಾಳಾಗಿರೋ ಬದಲಿಗೆ ಏನಿದೆ ಅದನ್ನು ಖಂಡಿಸಿ. ಇದನ್ನೇ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಹೇಳಿರೋದು, ಸ್ವಾಭಿಮಾನವಾಗಿ ಬದುಕಿ ಅಂತ. ಸೊ ನೀವು ಸ್ವಾಭಿಮಾನವಾಗಿ ಎಲ್ಲಿವರೆಗೆ ಬದುಕೋದಿಲ್ಲ ಅಲ್ಲಿವರೆಗೆ ಇದೇ ರೀತಿ ಹೇಳ್ಸ್ತಾ ಇರ್ತಾರೆ, ನೀವು ಅದನ್ನು ಕೇಳ್ಕೊಂಡು ಇರಬೇಕಾಗುತ್ತೆ. ಸೊ ಇದು ಈ ಹೊತ್ತಿನ ವಿಶೇಷ. ಇನ್ನೇನಾದರೂ ನಿಮಗೆ ಮಿನಿಮಮ್ ಸ್ವಾಭಿಮಾನ ಅನ್ನೋದಿದ್ರೆ ಸೋನಿಯಾ ಗಾಂಧಿ ಸ್ಟೇಟ್ಮೆಂಟ್ನ ಖಂಡಿಸಿ. ಇವಾಗ ನೀವು ಬಂದ್ ಮಾಡ್ರಪ್ಪ, ದಮ್ಮು ತಾಕತ್ತು ಎಲ್ಲ ಇದ್ದರೆ ಬಂದ್ ಮಾಡಿ ನೋಡೋಣ. ಇದು ಇವತ್ತಿನ ವಿಶೇಷ ಸ್ನೇಹಿತರೆ, ನಮಸ್ಕಾರ.